ಧೂಮಕೇತ್ವೇ ನಮಃ. ಗಣಾಧ್ಯಕ್ಷಾಯ ನಮಃ. ಫಲಚಂದ್ರಾಯ ನಮಃ. ವೇದಮಾಗಣಪತಿ ನಮಃ. ಪ್ರಸನ್ನಪೂಜಾಂ ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಯಜ್ಞಪುರುಷಾಯ ನಮಃ. ಪ್ರಸನ್ನಪೂಜಾಂ ಸಮರ್ಪಯಾಮಿ. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ದೇವೇಭ್ಯೋ ಗಾತವಿಭ್ಯೋ ಯಜ್ಞಾಯ ತನ್ನಭವ. ಓಂ ಮೂರ್ಧಾನಂ ದಿವೋ ಅರತಿಂ ಪೃಥಿವ್ಯಾ ವೈಶ್ವಾನರಮೃತಾಯ ಜಾತಭಕ್ತಿಂ ಕವಿಗುಂ ಸಮ್ರಾಜಮತಿಥಿಂಜನಾನಾಮಾಸನ್ನ ಪಾತ್ರಂ ಜನಯಂತ ದೇವಾ ಸ್ವಾಹಾ. ವೈಶ್ವಾನರಾಗ್ನಯೈ ತನ್ನ ಭವ. ಉದೇನ ಉತ್ತರಾಂ ದಜಾಗ್ನೇ ಘೃತೇನಾವೃತ ರಾಜಸ್ಪೋಷೇಣ ಸಗುಂ ಸೃಜ ಪ್ರಜಯಾ ಚ ಧನೇನ ಚ ಇಂದ್ರೇಮಂ ಪ್ರತರಾಂಕೃತ ಸ ಜಾತಾನಾಮಸುದ್ವಶಿ ಸಮೇನಂ ವರ್ಚಸಾ ಸೃಜ ದೇವೇಭ್ಯೋ ವಾಗಥಾ ಅಸತ್. ಯಶ್ಚ ಗುರ್ಮೋ ಹವಿರ್ಗೃಹೇ ತಮಗ್ನೇ ವರ್ಧಯಾ ತ್ವಂ ತಸ್ಮೈ ದೇವಾ ಅಧಿಬ್ರವಂ ನಯಂಚ ಬ್ರಹ್ಮಣಸ್ಪತಿಃ ಯಸ್ಮಾ ಹೃದಾ ಕೀರಿಣಾಮನ್ಯಮಾನೋ ಮರ್ತ್ಯಂ ಮರ್ತ್ಯೋ ಜೋಹವೀಮಿ ಜಾತವೇದೋ ಯಶೋ ಅಸ್ಮಾಸು ದೇಹಿ ಪ್ರಜಾಭಿರಗ್ನೇ ಅಮೃತತ್ವಮಶ್ಯಾಂ. ಯಸ್ಮೈ ತ್ವಗುಂ ಸುಕೃತೆ ಜಾತವೇದ ಉಲೋಕಮಗ್ನೇ ಗೃಣವಸ್ತ್ಯೋನಂ ಅಶ್ವಿನಗುಂ ಸಪುತ್ರಿಣಂ ವೀರವಂತಂ ಗೋಮಂತಕಂ ರಯಿಂದಶತೆ ಸ್ವಸ್ತಿ. ದೇವೇಭ್ಯೋ ಗಾತವಿಭ್ಯೋ ಯಜ್ಞಾಯ ಪ್ರಮಾತ್ಮನೆ ಶ್ರೀಮನ್ನಾರಾಯಣಾಯ ನಮಃ. ಓಂ ನಮಸ್ತೆ ಹರಸೇ ಶೋಚಿಷೇ ನಮಸ್ತೆ ಅಸ್ತ್ವರ್ಚಿಷೇ ಅನ್ಯಂತೆ ಅಸ್ಮತ್ತಪಂತು ಹೇತಜಃ ಪಾವಕೋ ಅಸ್ಮಭ್ಯಗಂ ಶಿವೋ ಭವ. ಪೂರ್ಣಾಹುತಿಮುತ್ತಮಾಂಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ. ಅಥೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ. ಪೂರ್ಣಾಹುತಿ ಮುಹೂರ್ತಂ ಸುಮುಹೂರ್ತಮಸ್ತು ಭವಂತೋ ಬ್ರುವಂತು. ಪೂರ್ಣಾಹುತಿ ಮುಹೂರ್ತಂ ಸುಮುಹೂರ್ತಮಸ್ತು. ಹೋಮಕ್ಕಾಗ ಶಾಂತೆ ಮಮ ಭುಕ್ತಿಂ ವಿಧೇಮ. ಶ್ರೀಮನ್ಮಹಾಗಣಪತಿರ್ದೇವತಾ ಏಕದಂತಂ ಚತುರ್ಹಸ್తం ಪಾಶಮಂಕುಶಧಾರಿಣಂ ರಥಂ ಚ ವರದಂ ಹಸ್ತೈರ್ಬಿಭ್ರಾಣಮೋಷಕಧ್ವಜಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಸೃಷ್ಟ್ಯಾದೌ ಪ್ರಕೃತೇ ಮನೇನ. ಮಹಾಗಣಧೀಶ್ವರ ಹೋಮಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ. ಓಂ ತತ್ಸತ್. ಹಾಕಿ ಬಗ್ಗಿಸಿ, ಆ ಗ್ಲಾಸಿಂದ ಬಗ್ಗಿಸಿ, ಸ್ವಲ್ಪ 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 ಸಾಕು. ಈ ಕೈಯನ್ನು ಮುಷ್ಟಿ ಮಾಡಿ ಮೇಲೆ ಮಾಡಿ. ಬ್ರಹ್ಮಾರ್ಪಣಮಸ್ತು. ಹಾ, ಆ ತೆಂಗಿನಕಾಯಿ ಮೇಲೆ ಹಾಕಿ ಸ್ವಸ್ತಿಕ ಕಟ್ಟಿ ಅಡ್ಡ ಬೀಳಿ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣನಾಯಕ ಯದ್ದುಮಯಾ ದೇವ ಪರಿಪೂರ್ಣಂದೋಸ್ತುತೆ. ಅಜ್ಞಾನಾದ್ವಾ ಪ್ರಮಾದಾದ್ವಾ ವೈಕಲ್ಯಾತ್ ಸಾಧನತ್ವಮನುಪತಿರ್ತಂಜ ತತ್ಸಂಕ್ಷುಬ್ಧ ಶ್ರದ್ಧಾ ಮೇಧಾ ಯಶಃ ವಿದ್ಯಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಗಣನಾಯಕ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಗಣನಾಯಕ ರಕ್ಷ ರಕ್ಷ ಗಣನಾಯಕ.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾರ್ಚಿತ ಪಂಕಜಲೋಚನೆ ವೆಂಕಟರಮಣನ ಪಟ್ಟದ ರಾಣಿ ಭಾಗ್ಯದ ಲಕ್ಷ್ಮೀ ಲಕ್ಷ್ಮೀ ಬಾರಮ್ಮ.
ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮಿ ಇದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ. ಕಾಪಾಡಿದೆ, ಬರಿದಾದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ ಆಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯ.
ಅಣ್ಣ, ಇವತ್ತಿದು ಫುಡ್ ಹೇಗೆ ಆಗಿದೆ ಫುಡ್ಡು?
ತುಂಬ ಅಚ್ಚುಕಟ್ಟಾಗಿ ಆಗಿದೆ, ರುಚಿ ಶುಚಿ ಭಾಳ ಒಂದು ತಿನ್ನಲಿಕ್ಕೆ ಭಾಳ ಒಂದು ಚೆಂದ ಆಗಿದೆ.
ಓಕೆ.
ತೊಂದರೆ ಇಲ್ಲ, ಒಳ್ಳೆ ಒಳ್ಳೆ ಐಟಮ್.
Thank you, Thank you. ನಮ್ಮ ರಘು ಭಟ್ರು ಮಾಡಿರೋದು ಇವತ್ತು.
ಹಾಂ ಸರಿ, ಓಕೆ ಸರಿ.
ಓಕೆ ಇವತ್ತಿದ್ದು ಫುಡ್ ಹೇಗೆ ಆಗಿದೆ ಮೇಡಮ್?
ತುಂಬ ಸೂಪರ್ ಆಗಿದೆ, ಚೆನ್ನಾಗಿದೆ.
ಕ್ಷೀರ?
ಶೀರ ಸೂಪರ್.
ಮತ್ತು ಬಾದಾಮು?
ಬಾದಾಮ್ ಹಾಲು ಕೂಡ ಸೂಪರ್ ಆಗಿದೆ. ಎಲ್ಲ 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 ಚೆನ್ನಾಗಿದೆ.
ವಡೆ, ಇಡ್ಲಿ, ವಡೆ ಸಾಂಬಾರು, chutney. Okay okay, thank you, thank you sir. ಇವತ್ತು ಫುಡ್ ಹೇಗೆ ಆಗಿದೆ ಕ್ಯಾಟ್ರಿಂಗು?
ಫುಡ್ ಸೂಪರ್ ಆಗಿದೆ, ಅದರಲ್ಲಿ ಒಂದು ಮಾತಿಲ್ಲ.
ಓಕೆ. ಬಾದಾಮು ಎರಡು ಮಾತಿಲ್ಲ.
ಹಾಂ,
ಮತ್ತು ವಡೆ, ಇಡ್ಲಿ, ವಡೆ ಸಾಂಬಾರು?
ಇಡ್ಲಿ ವಡೆ ಎಲ್ಲ ಸಖತ್ತಾಗಿತ್ತು.
Okay, thank you. ಇವತ್ತು ನಮ್ಮೊಂದಿಗೆ ನಿವೃತ್ತ ಅಧ್ಯಾಪಕರು ನಾಗರಾಜ್ ಸರ್ ಅವರು, ಹೆತ್ತೂರಲ್ಲಿ ರಿಟೈರ್ಡ್ ಆಗಿರುವವರು. ಇವತ್ತು ಫುಡ್ ಬಗ್ಗೆ ಏನು ಹೇಳ್ತೀರಿ ಸರ್?
ಸೂಪರಾಗಿದೆ, ಭಾಳ ಚೆನ್ನಾಗಿದೆ. ಪ್ರತಿಯೊಂದು ಕೂಡ ಭಾಳ ಚೆನ್ನಾಗಿದೆ. ಸಫಿಸಿಯೆಂಟಾಗಿ ಎಲ್ಲರಿಗೂ ಅನುಕೂಲ ಆಯಿತು. ಸೊ ಉತ್ತಮವಾಗಿ ಕೊಟ್ಟಿದ್ದೀರಿ. Okay, thank you.
Okay.
ಮೇಡಮ್ ನಮಸ್ತೆ. ಇವತ್ತು ರಘುವಣ್ಣನವ್ರದ್ದು ಅಡಿಗೆ ಕ್ಯಾಟ್ರಿಂಗ್ ಹೇಗೆ ಆಗಿದೆ?
ಭಾರಿ ಒಳ್ಳೆಯದಾಗಿದೆ.
ಓಕೆ, thank you. ಎಲ್ಲ ಕ್ಷೀರ Okay, thank you.
ಹಾಂ, super.
ಇವತ್ತು ನಮ್ಮೊಂದಿಗೆ ಸಹಕಾರಿ ಸಂಘದ ನೂತನ ನಿರ್ದೇಶಕಿಯಾಗಿರ್ತಕ್ಕಂಥ ತಿಲಕ್ ಕೊಲ್ಲಿ ಅವರಿದ್ದಾರೆ. ಮೇಡಮ್, ಇವತ್ತು ಫುಡ್ ಹೇಗೆ ಆಗಿದೆ ಬೆಳಿಗ್ಗೆ?
ಇವತ್ತಿನ ಉಪಹಾರ ಬಹಳ ಚೆನ್ನಾಗಿ ಆಗಿತ್ತು.
ಓಕೆ, thank you madam. ನಿಮ್ಮ ಭಜನೆ ಕೂಡ ಸೂಪರ್ ಆಗಿದೆ. ಓಕೆ, thank you.
ಧನ್ಯವಾದಗಳು.
ವೀಕ್ಷಕರೇ ನಮಸ್ಕಾರ. ನಾನಿವತ್ತು ಗುತ್ತಿಗಾರಿನ ಚಣಿಲ ಇಲ್ಲಿಯ ಶ್ರೀಕೃಷ್ಣ ಕ್ಯಾಟ್ರರ್ಸ್ ಮನೆಯಲ್ಲಿದ್ದೇನೆ. ಅದರ ಮಾಲಕರು ರಘುರಾಮ್ ಭಟ್ ಹಾಗೆ ಅವರ ಮಗ ವಿಷ್ಣು ಅವರ ಸಾರಥ್ಯದಲ್ಲಿ ಇದೀಗ ಇವರು ಕ್ಯಾಟ್ರಿಂಗನ್ನು ಶುರು ಮಾಡಿ ಎರಡು ವರ್ಷ ಆಯಿತು. ಇವತ್ತು ಒಂದು ಗಣಹೋಮ ಇತ್ತು. ಕ್ಯಾಟ್ರಿಂಗನ್ನು ನಾವು ಬೆಳಿಗ್ಗೆ ತಗೊಂಡೋಗಿದ್ರು. ಭಾರಿ ನೀಟಾಗಿ, ಚೆಂದಾಗಿ, ರುಚಿ ರುಚಿಯಾಗಿ, ಅಂದರೆ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದರು. ಅದ್ರ ಬ ಅವ್ರ ಬಗ್ಗೆ ಅವರ ಅನುಭವದ ಮಾತುಗಳನ್ನು ಕೇಳೋಣ. ಅಣ್ಣರೇ ನಮಸ್ಕಾರ.
ನಮಸ್ಕಾರ.
ನೀವು ಎಷ್ಟು ವರ್ಷದಿಂದ ಈಗ ಈ ಕ್ಯಾಟ್ರಿಂಗ್ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀರಾ?
ಈ ಕ್ಯಾಟ್ರಿಂಗ್ ವ್ಯವಸ್ಥೆ ಒಂದು ಎರಡು ವರ್ಷದಿಂದ ಶುರು ಮಾಡಿದ್ದೇನೆ ಅಷ್ಟೇ.
ಎರಡು ವರ್ಷ. ಓಕೆ ಓಕೆ. ಅಂದರೆ ಅಡುಗೆಯಲ್ಲಿ ನಿಮ್ಮ ಅನುಭವ ಎಷ್ಟು ವರ್ಷ ಉಂಟು?
ಅಡುಗೆಯಲ್ಲಿ ಹೌದು, ಒಂದು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದ ಅನುಭವ ಇದೆ.
ಹಾಂ
ಇವತ್ತು ನೀವು ನಮಗೆ ಕೊಲ್ಯ, ಪ್ರದೀಪ್ ಕೊಲ್ಯ ಅಂದರೆ ಬೆಂಗಳೂರಿನಲ್ಲಿ ಎಸ್ ಐ ಆಗಿರ್ತಕ್ಕಂತಹ ಪ್ರದೀಪ್ ಕೊಲ್ಯ ಅವರ ಮನೆಗೆ ಗಣಹೋಮವನ್ನು ಮಾಡುವ ನಿಮಿತ್ತ ಇವತ್ತು ಕ್ಯಾಟ್ರಿಂಗನ್ನು ತಗೊಂಡೋಗಿದ್ದು.
ಹ್ಞೂ ಹ್ಞೂ
ಬಹಳ ಚೆನ್ನಾಗಿ ಆಗಿದೆ. ಅಂದರೆ ಎಲ್ಲ ಕ್ಷೀರ, ವಡೆ, ಇಡ್ಲಿ ಮತ್ತು ಬಾದಾಮು ಎಲ್ಲವೂ ಕೂಡ, ಇಡ್ಲಿಗೆ ಸಾಂಬಾರು, ಚಟ್ನಿ ಪ್ರತಿಯೊಂದು ಕೂಡ ಅತ್ಯಂತ ರುಚಿಕರವಾಗಿ ಭಾಳ ಚೆನ್ನಾಗಿ ಆಗಿದೆ.
ಹ್ಞೂ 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 ಹ್ಞೂ
ಅಂದರೆ ಇಡ್ಲಿ ಬಿಸಿ ಬಿಸಿಯಾಗಿತ್ತು, ವಡೆ ಬಿಸಿಯಾಗಿತ್ತು, ಚೆನ್ನಾಗಿ ಮಾಡಿದ್ದೀರಿ. ನಿಮಗೆ ತುಂಬ ಧನ್ಯವಾದಗಳು.
ಹ್ಞೂ
ವೀಕ್ಷಕರಿಗೆ ಎಲ್ಲರೂ ಬೇಕು ಅಂತಾದರೆ ಇವರನ್ನು ಸಂಪರ್ಕ ಮಾಡ್ಬೋದು. ಅಂದರೆ ವೆಜ್, ಎಲ್ಲ ವೆಜ್ ಐಟಮ್ಗಳನ್ನು ಮಾಡಿಕೊಡ್ತಾರೆ.
ಮಾಡಿಕೊಡಿ.
ಊಟಕ್ಕೆ ಬೇಕಾದ ಊಟದ ಕ್ಯಾಟ್ರಿಂಗನ್ನು ಮಾಡ್ತಾರೆ, ಮದುವೆ ಸಮಾರಂಭಗಳಿಗೆ ಮಾಡಿಕೊಡ್ತಾರೆ. ಅಥವಾ ಹೋಳಿಗೆ, ಇವ್ರದ್ದು ಹೋಳಿಗೆ ಫೇಮಸ್.
ಹೋಳಿಗೆ
ಹೋಳಿಗೆ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಹೋಳಿಗೆ ಸರ್ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ ಹೋಳಿಗೆಯನ್ನು ಮಾಡಿ ಮನೆ ಮನೆ ತಲುಪಿಸಿಕೊಡುವಂಥ ವ್ಯವಸ್ಥೆ, ಮನೆಯಲ್ಲಿ ಮಾಡಿ ಮನೆ ಮನೆ ತಲುಪಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀರಾ.
ಹ್ಞೂ ಹೋಳಿಗೆ ಹಾಂ ಹೌದು, ಮನೇಲಿ ಹೌದು ಹೌದು.
ಓಕೆ, ಧನ್ಯವಾದಗಳು ರಘುವಣ್ಣ. ಸದಾ ನಿಮ್ಮ ಆಶೀರ್ವಾದ ನಮಗೆ ಇರಲಿ ಅಂತ ಕೇಳಿಕೊಳ್ತೇನೆ.
ಧನ್ಯವಾದ ಧನ್ಯವಾದ
ಎಲ್ಲ ಅಡಿಗೆಗಳು ಯಶಸ್ವಿಯಾಗಿ ಆಗಲಿ, ಶುಚಿ ರುಚಿಯಾದ ಒಂದು ವ್ಯವಸ್ಥೆ ನಮ್ಮ ಸಮಾಜಕ್ಕೆ ಕೊಡ್ತಾ ಇದ್ದೀರಿ.
ಧನ್ಯವಾದ
ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.
ಧನ್ಯವಾದ.
ಯುವ ಒಬ್ಬ ಕ್ಯಾಟ್ರರ್ಸ್, ಮ ಶ್ರೀಕೃಷ್ಣ ಕ್ಯಾಟ್ರರ್ಸ್ ಇದರ ಮಾಲಕರಾಗಿರ್ತಕ್ಕಂತಹ ಶ್ರೀ ವಿಷ್ಣು ಅವರು ನಮ್ಮೊಂದಿಗಿದ್ದಾರೆ.
ನಮಸ್ತೆ.
ನಮಸ್ತೆ. ಹೇಗೆ ಆಗ್ತದೆ ಸರ್, ಈಗ ನೀವು ಕ್ಯಾಟ್ರಿಂಗ್ ಶುರು ಮಾಡಿ ಎರಡು ವರ್ಷ ಆಯಿತು, ಹೇಗೆ ನಿಮ್ಮ ಅನುಭವ?
ತೊಂದರೆ ಇಲ್ಲ. ಈಗ ಅಂದರೆ ಈಗ ಸ್ವಲ್ಪ ಕ್ಯಾಟ್ರಿಂಗ್ ಬರಲಿಕ್ಕೆ ಶುರುವಾಗಿದೆ ಈಗ.
ಹಾಂ ಹಾಂ
ಮತ್ತು ಸ್ವಲ್ಪ ಪಾತ್ರೆಗಳು ಕೂಡ ಸೆಟ್ಟಿಂಗ್ ಮಾಡಿದ್ದೇವೆ.
ಸರಿ.
ಬಾಡಿಗೆ ಒಂದು ಎಂಟುನೂರು ಜನರ ಎಸ್ಟಿಮೇಟಿಗಿರೋ ಪಾತ್ರೆಗಳು ಸೆಟ್ ಮಾಡಿದ್ದೇವೆ.
ಎಂಟು ಎಂಟುನೂರು ಜನಕ್ಕೆ ಬೇಕಾಗುವಷ್ಟು ನೀವು ಮನೆಯಲ್ಲಿ ಮಾಡಿ ತಗೊಂಡೋಗಿ ಕೊಡುವಂಥ ವ್ಯವಸ್ಥೆ ನಿಮ್ಮ ಹತ್ರ ಇದೆಯಲ್ಲ?
ಹೌದು.
Okay okay veg, pure veg ವ್ಯವಸ್ಥೆ. ವಿಷ್ಣು ಭಟ್ ಅವರು ಪ್ಯೂರ್ ವೆಜ್ ಕ್ಯಾಟ್ರಿಂಗನ್ನು ಮನೆಯಲ್ಲೇ ಮಾಡಿ ಎಂಟುನೂರು ಜನಕ್ಕೆ ಬೇಕಾಗುವಷ್ಟು ವ್ಯವಸ್ಥೆಯನ್ನು ಎಲ್ಲಿ ಬೇಕು ಅಂದರೆ ಮನೆಗೆ ಬೇಕಿದ್ರೆ ಮನೆಗೆ, ಹಾಲ್ಗೆ ಬೇಕಾದ್ರೆ ಹಾಲ್ಗೆ ತಲುಪುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ. ಗುತ್ತಿಗಾರಿನ ಯುವ ಉದ್ಯಮಿಯಾಗಿ ಇವರು ಮುಂದೆ ಬರಲಿ. ಹಾಗೆ ಶುಚಿ ರುಚಿಯಾದಂಥ ಬಿಸಿ ಬಿಸಿ, ಈಗ ಇವತ್ತು ನಾನೊಂದು ಆರ್ಡರ್ ತಗೊಂಡೋಗಿದ್ದೆ, ಬಿಸಿ ಬಿಸಿಯಾಗಿ ವಡೆ ಮತ್ತು ಇಡ್ಲಿಯನ್ನು ಮತ್ತು ಜೊತೆಗೆ ಬಾದಾಮು ಬಾರಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಿಮ್ಮಲ್ಲಿ ಕೂಡ ಏನಾದ್ರು ಕ್ಯಾಟ್ರರ್ಸ್ ಇದ್ದರೆ ಇವರಿಗೆ ಹೇಳಿ, ನಮಗೂ ತಿಳಿಸಿ, ನಾವು ಇವರಿಗೆ ತಿಳಿಸಿಕೊಡ್ತೇವೆ, ಅಥವಾ ಇವ್ರ ನಂಬರನ್ನು ನಾವು ಸ್ಕ್ರೀನಲ್ಲಿ ಹಾಕಿರ್ತೇವೆ. ಓಕೆ, ಧನ್ಯವಾದಗಳು.